ಅದೇ ಬಿಚ್ಕೊಳ್ಬಿಟ್ಟು.
ಅಣ್ಣ, ಇದು ನನ್ನ ಮನೆ ಕಳ್ದೋಗ್ಬಿಟ್ಟಿದೆ ಅಣ್ಣ, ಗೊತ್ತಾಗ್ತಾ ಇಲ್ಲ.
ಹೇಳಣ್ಣ.
ಮನೆ ಕಳ್ದೋಗಿದೆ. ಆರಾಮ ಸರ್? ಅದೇ ಇಲ್ಲಿ ಹುಡುಕ್ತಾ ಇದ್ದೀನಿ, ಮನೆ ಕಳ್ದೋಗಿದೆ. ಹಾಂ ನೋಡಿ ಈ ಮನೆ,
அவர்கிட்ட கேளு, உள்ளூர் லோக்கல், அவரதே லோக்கல்.
ಇದು ನೋಡಿ ಮನೆ,
அவர் லோக்கல், நான் வந்து அசாம்காரு. ಹಾಂ.
ಇದು ನೋಡಿದ್ದೀರ ಈ ಥರ ಮನೆ? ನಾನು ಮನೆ ಕಟ್ಸಿದ್ದೆ, ಒಂದು 3 ದಿವಸ ಆಯಿತು, ಎಲ್ಲ ಕಾಣಿಸ್ತಾ ಇಲ್ಲ ಅಣ್ಣ.
ಆಯ್ತಾನ ಆಯ್ತಾನ ಗೊತ್ತಿಲ್ಲ ರೀ, ಅದು ಎಲ್ಲಿ ಇರೋದು ಗೊತ್ತಿಲ್ಲ.
ನೋಡಿದ್ದೀರಾ? ನನ್ನ ನಂಬರ್ ತಗೊಳ್ಳಿ, ಒಂದು ಫೋನ್ ಮಾಡಿ, ಮನೆ ಸಿಕ್ಕಿದ್ರೆ ಫೋನ್ ಮಾಡಿ.
ಹೇಳ್ತೀನಿ. ಫೋನ್ ನಂಬರ್ ಇಲ್ಲ.
ಮಾಡಿ ಅಣ್ಣ,
ಎಲ್ಲನ ಒಂದು.
ಸಿಕ್ಕಿದ್ರೆ ಫೋನ್ ಮಾಡ್ತೀರಾ?
ಹ್ಞೂ.
ಇಲ್ಲ ಹಿಂಗೆ ಬರ್ತೀನಿ ಹೇಳಿ. ಸರಿ.
有人，
ಏ ಸ್ಟೀಲ್ ಪಾತ್ರೆ, ಸ್ಟೀಲ್ ಪಾತ್ರೆ,
No, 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 no.
Steel ಪಾತ್ರೆ, ಸ್ಟೀಲ್ ಪಾತ್ರೆ, ಸ್ಟೀಲ್ ಪಾತ್ರೆ, ಒಳ್ಳೆ ಮಾಲ್, ಒಳ್ಳೆ ಮಾಲು, ಸ್ಟೀಲ್ ಪಾತ್ರೆ.
ಮನೆ ಸಿಕ್ತಾ?
ಮನೆ ಸಿಕ್ಕಿಲ್ಲ
有人，
ಅಣ್ಣ. ಮನೆ ಕಟ್ಸಿದೆ, ಬೇರೆ ಕಡೆ ಕಟ್ಸಿದೆ, ಅದು ಇಲ್ಲಿ ಬಂದ್ಬಿಟ್ಟಿದೆ ನೋಡಿ.
ಹಾಂ. ಓ
ಮನೆ ಎಲ್ಲಾದರೂ ನೋಡಿ ಅಣ್ಣ, ಸಿಕ್ಕಿದ್ರೆ ಹೇಳಿ.
ಹಾಂ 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 ಹಾಂ.
ನೀವು ಎಲ್ಲಿರೋದಣ್ಣ?
ಅಲ್ಲಿ ಆ ಮನೆ ಕಳ್ದೋಗಲ್ಲ, ಅದ್ರ ಪಕ್ಕಲ್ಲೇ ಐತ್ ನಾವು.
ಅಯ್ಯೋ
ನಾವು
ಅಯ್ಯೋ,
ಹಾಂ
有人，
3 ಲಕ್ಷ
ಆಯ್ತು. ಹಾಂ ಆಯ್ತು, 6 ಲಕ್ಷ ಆಗಲಿ ಬಿಡು. ಮನೆ ಕಳ್ದೋಗಿದ್ದ ಪಕ್ಕದಲ್ಲೇ ಐತಿ.
3 ಲಕ್ಷ ನಡ್ರಿ.
ಹಾಂ.
ಇವ್ರ ಮನೆ ಹತ್ರ ಇದ್ದಿದ್ದು ಹೋಗಿ ಬರ್ತೀನಿ ಸರ್, ನಿಮ್ಮ ಹತ್ರನೂ ಕೇಳಿದೆ. ಬರೀ ಅವಾಗ
ಏ ಹೋಗ,
ಮನೆ ಸಿಕ್ಕಿ.
ಸಿಕ್ಕುತ್ತ ಹೋಗ ಮೇಲೆ.
ನೀವೇನು ಹೇಳ್ರಿ, ನಮ್ಮ ಮನೆ ಪಕ್ಕದಲ್ಲಿ ಇದ್ದಿದ್ದೀ ಮನೆ, ನಾನು ನೋಡಿದ್ದೀನಿ ಅಂದರೆ.
ನನ್ನ ಮನೆ ಪಕ್ಕ ಇದು.
ಇಲ್ಲ ಮುಂದೆ ಇದು ಮನೆ ಅಂದರೆ ಇಲ್ಲೇ ಇದೆ ನೋಡಿ.
ಹಾಂ, ಮತ್ತೆ ಅದು ಗೊತ್ತಿಲ್ಲ, ನನ್ನ ಮನೆ ಇದು.
ಈ ಮನೆ ನೀವು ನೋಡಿರ್ತೀರ.
ನಾನು ನೋಡಿಲ್ಲ ಅದು. ನಮ್ಮ ಮನೆ ಪಕ್ಕದಲ್ಲಿ ಇರೋದು ಈ ಮನೆ. ಏ
ಬೈಬೇಡಿ.
ಮತ್ತೆ ವಾಸನೆ.
ಎತ್ತೋಯ್ತೀನಿ.
ಮನೆ ಕಳ್ದೋಗಿ.
ಹೋಗ ಆಚೆಗೆ.
ಇನ್ನೇ ಮನೆ ಒಳಗಡೆ ನಾ ಇದ್ದೀನಿ, ಇನ್ನೇ ಮನೆ ಒಳಗಡೆ ನಾ ಇದ್ದೀನಿ. ನಾ ಮನೆ ಹುಡ್ಕೊಡಿ, ಮನೆ ಕಳ್ದೋಗಿದೆ. ಇಲ್ಲೆಲ್ಲ ಕಳ್ದಿದೆ.
ಅಲ್ಲ ಹೋಗ ಎತ್ಕೋಬೇಕ. ಹಾ, ಆಚೆಗೆ ಮುಂದ್ಕೊಂಟಬೇಕು, ಹಂಗೆ ಹೋಯ್ತೀನಿ ನೋಡಿ ಈಗ.
ಮನೆ ಕಳ್ದೋಗಿದೆ. ಮನೆ ಮನೆ ಕಳ್ದೋಗಿದೆ, ಮನೆ ಕಳ್ದೋಗಿದೆ.
ಕೊಡ್ತೀವಿ ಕಪಲ ಮಧ್ಯಾಹ್ನಕ್ಕ.
ಮನೆ ಹುಡ್ಕೊಡ್ತೀರಾ ಇಲ್ಲ? ಮನೆ ಹುಡ್ಕೊಡ್ತೀರಾ ಇಲ್ಲ?
ಈಗ ರೇಂಜ್ ಮಾಡ್ಬೇಡ ಆಮೇಲೆ.
ಸರಿ ಆಯ್ತು, ನಾವು ಹೋಗ್ತೀವಿ. ಇದು ಹಿಡ್ಕೊಳ್ಳಿ,
ಇಟ್ಕೊಳ ಇಟ್ಕೊಳ
ಇದು ಹಿಡ್ಕೊಳ್ಳಿ.
ಇಟ್ಕೊಳ, ನ್ಯಾಸ್ಕೊಳ, ನ್ಯಾತಗಳ ಇಲ್ಲಿಗೆ ಹಾಕಳ ಚೆನ್ನಾಗ. ಹ್ಞೂ, ಹೋಯ್ತಾರು.
ಮನೆ ಕಳ್ದೋಗಿದೆ, ಮನೆ ಕಾಣೆ ಆಗಿದೆ. In English house is falling. ಬನ್ನಿ, ನಾವು ತಮಾಷೆ ಮಾಡಿದಣ. ಪ್ರ್ಯಾಂಕ್ ಚಾನಲ್, ಕ್ಯಾಮ್ರಾ ಇದೆ, ಪ್ರ್ಯಾಂಕ್ ಚಾನಲ್.
ಯಾವ್ದಾರ ಆಡ್ಕೋ,
ಈ ಕಡೆ ಬಂದ್ಬಿಡೋಣ, ಇಲ್ಲಿ ಕ್ಯಾಮ್ರಾ ಇದೆ.
ಕ್ಯಾಮ್ರಾನ ಇಟ್ಕೋ, ಯಾರನ್ನ ಇಟ್ಕೋ, ಹೋಗು, ನಿನ್ಗೆ ಗೊತ್ತಿಲ್ಲ.
ಹಾಯ್, ಇದು ಇಲ್ಲಿ ನೋಡಿ, ಇಲ್ಲಿ ನೋಡಿ, ಆ್ಯಕ್ಟಿಂಗ್ ಅಷ್ಟೇ.
ಅದೇ
ಸಾರಿ ಅಣ್ಣ. ಅಣ್ಣ ಒಂದು ಹಾಯ್ ಮಾಡಿ ಅಣ್ಣ. ಅಯ್ಯೋ ಓ ಬಿಡಿ, ನನ್ಗೊಂದು ಬಿಡಿ.
ಆಮೇಲೆ ಕಚ್ಕ.
ಸರಿ, ಒಂದು ಹಾಯ್ ಮಾಡಿ.
ಹ್ಞೂ, ಆಯಾ ಬಾಯ ಹೋಗು.
ಆಯಾ ಬಾಯ, ಒಂದು ಹಾಯ್ ಮಾಡ್ಬಿಟ್ಟು ಹೋಗಿ. ತಿಕ್ಕಿಗೆಲ್ಲ ಹೊಡಿತಿದ್ದೀರಾ? I love you, you must love me. ಇದು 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 ಸಾರಿ ಅಣ್ಣ, ಕ್ಷಮಿಸಿ.
ಬೇಡ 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 ಬೇಡ.
ಇಲ್ಲ ಇಲ್ಲ, ತಗೊಳ್ಳಿ. ಎಲ್ಲರೂ ಒಂದ್ಸರಿ ಹಾಯ್ ಮಾಡಿಬಿಡಿ ಬನ್ನಿ.
ನನ್ನ ಮಂಗ್ ಬೇರೆ ನೋಡ್ತಾರೆ ಸುಮ್ಮನೆ ಅಲ್ಲಿ ಅದೇ.
ಏ ಮಾಮೂಲಿ ಅಣ್ಣ, ನಾವೆಲ್ಲ ಬನ್ನಿ, ಒಂದು ಹಾಯ್ ಮಾಡಿ ಎಲ್ಲರೂ ಬನ್ನಿ.
ನಮ್ಮ ಬನ್ನಿ ಬನ್ನಿ ಬನ್ನಿ.
ನಾನು ತರ್ಲೆಗೆ ಎಲ್ಲ ಒಂದು ನಾನು ಹೇಳ್ದಂಗೆ ಹೇಳ್ರಿ ಸರ್. ನಾನು ತರ್ಲೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಇರಿ, ಏನಣ್ಣ?
ಅದೇನ ಹೋಗ.
ಎಲ್ಲಿ? ಹೌದಾ? ಹೌದು, ಎಲ್ಲಾರ ಕಿವಿಗೆ ಹೂವು ಇಟ್ಟು ಇಡೋರು ಇವರು, ನಾನು ಇವ್ರ ಕಿವಿಗೆ ಹೂವು ಇಟ್ಟೆ. ಹೆಂಗೆ ನಾವ್ ಹೆಂಗೆ ನಾವು? ನಮಸ್ಕಾರಮ್ಮ, ನಾವ್ ಹೆಂಗೆ ನಾವು?
ಇಲ್ಲ, ಈಗಲೂ ಚೆನ್ನೈಲೆ.
ಆಡ್ಸ್ತಾ ಇಲ್ಲ, ಅವನು ಆಡ್ಲಿಲ್ವಲ್ಲ ಈ ಇದ್ರಲ್ಲಿ.
ಇದು ಮನೆ ಕಳ್ದೋಗಿದೆ ನಂದು, ನೋಡಿದ್ರಾ? ನೋಡಿ, ಇಲ್ಲಿ ಕಟ್ಸಿದ್ದೆ, ಹೊಡೆದಾಕ್ಬಿಟ್ಟವ್ರೆ ಎಲ್ಲ.
ಸರಿ ಆಯ್ತು, ನಾಳೆ ಬರೋಣ, ಹುಡುಗಿ ಕೊಡ್ತೀವಿ. ಇಲ್ಲೇ ಐತಲ್ಲ.
ಎಲ್ಲ ಈ ಥರ ಕಟ್ಸಿದ್ದೆ, ಇದು ಇಂಜಿನಿಯರ್ ಪ್ಲ್ಯಾನ್ ಕೊಟ್ಟಿದ್ದ, ಕಟ್ಸಿದ್ದೆ, ಇಲ್ಲಿ ಹೊಡೆದಾಕ್ಬಿಟ್ಟವ್ರೆ.
ನೋಡಿಲ್ಲ, ನಾವು ಬೇರೆ ಕಡೆಯವರು.
ಹೌದಾ? ನೀವು ಇಲ್ಲಿರೋರಲ್ವಾ?
ಇಲ್ಲಿ ಇರೋರು
ಸಿಕ್ಕಿದ್ರೆ ಹೇಳ್ತೀರಾ ಅಣ್ಣ?
ಸಿಕ್ಕಿದ್ರೆ ಹೇಳ್ತೀವಿ.
ನೋಡಿ, ತುಂಬ ಕಷ್ಟ, 3 ಲಕ್ಷ ಕೊಟ್ಟು ಕಟ್ಟಿದೆ.
ಹಳ್ಳಿ ಕಟ್ಟೆ ಹತ್ರ ಅವ್ರೆ ಕೇಳಿ.
ಅಲ್ಲ, ಇಲ್ಲ, ಇಲ್ಲಿ ಕಟ್ಸಿದ್ದೆ.
ಹಳ್ಳಿ ಕಟ್ಟೆ ಹತ್ರ.
ಅಲ್ಲಲ್ಲ, ಅಲ್ಲಿ ಕೇಳಿದ್ರೆ ಗೊತ್ತಾಗತ್ತೆ ಅವ್ರಿಗೆ.
ಅವ್ರನ್ನ ಕೇಳಿ, ಅವ್ರಿಗೆ ಗೊತ್ತು. ಹಳ್ಳಿ ಕಟ್ಟೆ ಮೇಲೆ ಕೂತಾರಲ್ಲ, ಮುಂದೆ ಅಲ್ಲಿ ಹೋಗಿ ಕೇಳವ್ರಿ.
ಆ ಮುಂದೆನಾ? ಹೋಗಿ ನೋಡಲಿ, ಅಲ್ಲಿ ಗಾಡಿ ಅಲ್ಲಿ ಬರ ನಿಲ್ಸ್ಬಿಟ್ಟಿದ್ದೀನಿ, ಸೈಕಲು.
ಅವ್ರನ್ನ ಕೇಳಿ, ಅವ್ರು ಕೇಳ್ತಾರೆ.
ಆಯಿತು ಅಕ್ಕ, ಈ ಮನೆ ಕಳ್ದೋಗಿದೆ ನಂದು ಮನೆ. ಇದು ನೋಡಿ, ಈ ಮನೆ.
No, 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 no.
ಅಕ್ಕ, ಅಕ್ಕ, ಇದು ಮನೆ ಕಳ್ದೋಗಿದೆ ನಂದು. ನೋಡಿ, ಇದು ಮನೆ 3 ಲಕ್ಷ ಕೊಟ್ಟು ಕಟ್ಟಿದೆ. ಇಲ್ಲೆಲ್ಲೋ ಅಲ್ಲಿ ಎಲ್ಲ ಡೆಮೊಲೇಷನ್ ಮಾಡಿ ಹೊಡೆದಾಕ್ಬಿಟ್ಟವ್ರೆ. ಸಿಕ್ಕಿದ್ರೆ ಹೇಳ್ತೀರಾ ಅಕ್ಕ ಇದು ಮನೆ? ಈ ಮನೆ ಬಿಸ್ಕೆಟ್ ಕೊಡೋಣ, ಬಿಸ್ಕೆಟ್ ಇನ್ನೊಂದು ಇನ್ನೊಂದು ಇದು ಇದು
ಯಾಕ ಇನ್ನೊಂದ? ಯಾಕ ಇನ್ನೊಂದ?
No, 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 no.
ಮನೆ ಸಿಕ್ಕಿದ್ರೆ ಹೇಳು. ಹಾಂ, ಮನೆ ಕಳ್ದೋಗಿದೆ, 3 ಲಕ್ಷ ಇಲ್ಲಿ ಕಟ್ಟಿದೆ. ಅಜಯ್, ಮನೆ ಕಳ್ದೋಗ್ಬಿಟ್ಟಿದೆ, ಮನೆ ಕಳ್ದೋಗಿದೆ.
ನಂಗೆ ಗೊತ್ತಿಲ್ಲಪ್ಪ, ನಾವು ಜಾವಸನು, ನನ್ಗೇನು ಗೊತ್ತಿಲ್ಲ, ಯಾವ್ದು ಏನು ಗೊತ್ತಿಲ್ಲ, ಇಲ್ಲಿ ಯಾರು ಗೊತ್ತಿಲ್ಲ ಹಂಗಾಗಿ.
ಬಾಯ್. ನಾನು ಹೊಸ ರೋಡಿಂದ ಬಂದೆ, ಮನೆ ಕಳ್ದೋಗ್ಬಿಟ್ಟಿದೆ ಅಣ್ಣ. ಇಲ್ಲಿ ಮನೆ ಕಟ್ಸಿದ್ದೆ, ಈ ಮನೆ ಕಳ್ದೋಗ್ಬಿಟ್ಟಿದೆ ಅಣ್ಣ. ಏನಣ್ಣ ಮಾಡೋದು? ನೋಡಿ, ಅದು ಖಾಲಿ ಜಾಗದಲ್ಲಿ ಮನೆ ಕಟ್ಟಿದೆ, ಹೊಡೆದಾಕ್ಬಿಟ್ಟವ್ರೆ. ಕಳ್ದೋಗಿದೆ ಮನೆ, ಸಿಗ್ತಾನೆ ಇಲ್ಲ. ಏನು ಮಾಡೋದಣ್ಣ?
ಹುಡ್ಕು ಹುಡ್ಕು.
ಹುಡುಕಿದ್ರು ಸಿಗ್ತಾ ಇಲ್ಲ.
ಹಾಂ,
3 ಲಕ್ಷ, 3 ಲಕ್ಷ ಎಷ್ಟು? 3 ಲಕ್ಷ ಮನೆ ಕಟ್ಟಕ್ಕಿದು. ಇಲ್ಲಿ ಕಟ್ಸಿದೆ, ಹೊಡೆದಾಕ್ಬಿಟ್ಟವ್ರೆ. ಹೊಡೆದಾಕಿರೋದ ಕಳ್ದೋಗಿದೆ, ಗೊತ್ತಿಗ್ತಿಲ್ಲ ನನಗೆ. ಸಿಗುತ್ತಾ ಎಲ್ಲಾದರೂ?
ಹುಡ್ಕು ಹುಡ್ಕು.
ಬಾಯಲ್ಲಿ ಏನಿದೆ? ಈ ಬಿಸ್ಕೆಟ್
ಅಡಿಕೆಯಲ್ಲಿ ಅಡಿಕೆಯಲ್ಲಿ. ಹ್ಞೂ ಹ್ಞೂ ತಿನ್ನಲ್ಲ, ಅಡಿಕೆಯಲ್ಲಿ ಹಾಕಿ ನಾನೇ.
ಅದರಲ್ಲೇ ಹಾಕಿದೆ. ಮನೆ ಸಿಕ್ಕಿದ್ರೆ ಹೇಳ್ತೀರಾ?